N C I ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ಪಿ ಎಚ್ ನಾಯ್ಕೋಡಿ.
ನಾಲತವಾಡ ಪಟ್ಟಣದ ಗ್ರಾಮ ದೇವತೆ ಹಟ್ಟಿಯವರ ಓಣಿಯ ಶ್ರೀ ದುರ್ಗಾದೇವಿ ಜಾತ್ರೆ ಅತ್ಯಂತ ಸಂಭ್ರಮದಿಂದ ಮಂಗಳವಾರ ಜರುಗಿತು. ಹಟ್ಟಿಯವರ ಓಣಿಯ ಶ್ರೀ ದುರ್ಗಮ್ಮ ದೇವಿಯ ಮೆರವಣಿಗೆ ಖಾನಬಾವಿ ಓಣಿ, ಬಜಾರ, ಗಣಪತಿ ಚೌಕ, ಗುಡಿ ಓಣಿ, ದೇಶಮುಖರ ಓಣಿಯ ಮಾರ್ಗವಾಗಿ ಹಟ್ಟಿಯವರ ಓಣಿ ತಲುಪಿದರು. ಮಹಿಳೆಯರು ಕುಂಭ ಹೊತ್ತು ಹಾಗೂ ಕಲಶ ಹಿಡಿದು ಸಾಗಿದರು. ಜಾನಪದ ನೃತ್ಯಗಳು, ಕಲಾ ತಂಡಗಳು ಜಾತ್ರೆ ಮೆರುಗನ್ನ ಮತ್ತಷ್ಟು ಹೆಚ್ಚಿಸಿದವು. ನಂತರದಲ್ಲಿ ದ್ಯಾಮವ್ವ ಹಾಗೂ ಗದ್ದೆಮ್ಮ ದೇವಿಯರ ಮೆರವಣಿಗೆ ನಡೆದವು. ಈ ವೇಳೆಯಲ್ಲಿ ಶಂಕರಾವ ದೇಶಮುಖ್, ಗುರುಪ್ರಸಾದ್ ದೇಶಮುಖ್, ಬಾಬು ಕ್ಷತ್ರಿ, ಮಾರುತಿ ಗುರಿಕಾರ್, ಬಾಲಪ್ಪ ಹಟ್ಟಿ, ಭೀಮಣ್ಣ ಗುರಿಕಾರ್, ಗೌರೀಶ್ ದೇಶಮುಖ್, ಪಟ್ಟಣ ಪಂಚಾಯಿತಿ ಸದಸ್ಯರಾದ ಅಮರಪ್ಪ ಸೀರಿ, ಸಂಗಣ್ಣ ಬಾರಡ್ಡಿ, ಶಿಕ್ಷಕ ಬಸವರಾಜ್ ಮೇಲ್ಶಿ ಮೇಲಶೀಮಿ, ಬಸವರಾಜ್ ಹಳ್ಳಿ, ಹನುಮಂತ ಹಟ್ಟಿ, ಹುಲಗಪ್ಪ ಹಳ್ಳಿ, ಪರಶುರಾಮ್ ಹಳ್ಳಿ, ಆದಪ್ಪ ಕ್ಷತ್ರಿ, ಶಿವಲೀಲಾ ಬಸರಕೋಡ್, ಮಂಜುಳಾ ವಾಲಿ, ಸಂಗಪ್ಪ ಯರಗುಂಟೆ, ಪ್ರಮೋದ್ ಯರಗುಂಟಿ, ಶಂಕರಣ್ಣ ಟಕ್ಕಳಕಿ, ಶಾಂತಗೌಡ್ ನಾಡಗೌಡ, ಅಮರೇಶ್ ಹಟ್ಟಿ, ಬಾಲು ಹಟ್ಟಿ, ಯಮನಪ್ಪ ಕ್ಷತ್ರಿ, ಸಮಸ್ತ ಹಟ್ಟಿ ಓಣಿ, ದೇಶಮುಖ ಓಣಿ, ರಡ್ಡೇರ ಪಟೇಯ ಸದ್ಭಕ್ತರು ಇದ್ದರು. ವರದಿ ಅಬ್ದುಲ್ ರಜಾಕ್ ರಕ್ಕಸಗಿ, ನಾಲತ್ವಾಡ್.